ಜೈ ಶ್ರೀರಾಮ್. ಇವತ್ತು ನಮ್ಮ ಜೊತೆಗೆ ಬಹಳ ವಿಶೇಷವಾದಂಥ ವ್ಯಕ್ತಿ ನಮ್ಮ ಜೊತೆಗೆ ಇದ್ದಾರೆ. ನಮ್ಮ ಹರಿದಾಸ ಸಾಹಿತ್ಯದ ಪ್ರಚಾರಕ್ಕೆ ದಾಸರು ಅಲ್ಲೆಲ್ಲೆಲ್ಲೇ ಕೆಲವು ವ್ಯಕ್ತಿಗಳಲ್ಲಿ ತಾವೇ ನಿಂತಿದ್ದು ಕಾರ್ಯಗಳನ್ನು ಮಾಡಿಸ್ಕೊಳ್ತಾರೆ ಅನ್ನಲಿಕ್ಕೆ ಈ ವ್ಯಕ್ತಿನೇ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದು. ನಮ್ಮ ಜೊತೆಗೆ ನಮ್ಮ ಹಿರಿಯರಾದಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಅವರಿದ್ದಾರೆ. ಹೇಳ್ಬೇಕಂದ್ರೆ ಅವರು ನಮ್ಮ ಜೊತೆಗೇನೆ, ನಾನು ಇಪ್ಪತ್ತೈದು ವರ್ಷದ ಹಿಂದ್ಗಡೆ ಬಹಳ ವಿಶೇಷವಾಗಿ ಇವರೆಲ್ಲ ಭಜನಾ ಮಂಡಳಿ ಜನಗಳು ಕರ್ಕೊಂಡು ಬರ್ತಾ ಇದ್ರು, ನಾವು ಬರ್ತಾ ಇದ್ದೇವೆ ತಿರುಪತಿಗೆ. ಜೊತೆ ಜೊತೆಗೆ ಮೆಟ್ಲು ಹತ್ತಿದ್ದೇವೆ ನಾವು. ಏನಂದರೆ ಹರಿಭಜನೆಯನ್ನು ಮಾಡಿಕೊಳ್ತೆ ಹಿಂದಿನ ದಿವಸ ಕೂಡ ಅಲ್ಲಿ ತಿರುಮ ತಿರುಪತಿಯಲ್ಲಿ ಭಜನೆ, ರಾತ್ರಿ ತನಕ ಭಜನೆ, ಏನೋ ಒಂದು ತಾಸು ಎರಡು ತಾಸು ರೆಸ್ಟ್ ಅಷ್ಟೇ. ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದುಬಿಟ್ಟು ಸ್ನಾನಾದಿಗಳನ್ನು ಕಾರ್ಯಕ್ರಮ ಮುಗಿಸ್ಕೊಂಡು ನಾಲ್ಕು ಗಂಟೆಯಿಂದ ಮೆಟ್ಲು ಸೇವೆ, ಮೆಟ್ಲು ಪೂಜೆ ಮಾಡಿಕೊಂಡು ಹೋಗಿ ನಾವೆಲ್ಲ ಓದಿದ್ದು ನೆನಪು ಇನ್ನೂ ಇದೆ, ತಮಗೂ ನೆನಪಿದೆ ಅಲ್ಲ?
ಹೌದು, ಬೇಕಾದ್ರೆ ಎಲ್ಲಿ ಮರೆಯೋಕ್ಕಾಗತ್ತೆ, ಅಂಥವೆಲ್ಲ ಮರೆಯೋ ಹಂಗೆ ಇಲ್ಲ ನೋಡ್ತಾ.
ಭಾಳ ಹಾಂ ಮರಿಲಿಕ್ಕೆ ಪರಮಾತ್ಮನನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೊತೆಗೆ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಇದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷಮ್ಮ, ನೀವು ತಮ್ಮ ಜೀವಿತಾವಧಿಯಲ್ಲಿ ಈ ರೀತಿ ಸಾಧನೆ ಮಾಡಿರಿ, ದಾಸ ಸಾಹಿತ್ಯದ ಒಂದು ಪ್ರಚಾರದ ಕಾರ್ಯಗಳನ್ನು ಮಾಡಿದ್ದೀರಿ. ಹೇಳ್ಬೇಕಂದ್ರೆ ನಾವು ಅಂತೇವಿ, ನೀವಂತ ಒಂದು ನಾಲ್ಕೈದು ಸ್ತ್ರೀಯರು ಬೆಂಗಳೂರಿನಲ್ಲಿ ದಿಗ್ಗಜರಿದ್ದಂಗೆ ಇದ್ದೀರಿ ನೀವು, ಅಷ್ಟ ದಿಗ್ಗಜರಿದ್ದಂಗೆ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ನೀವು ಮಾತೆಯರು ಇದ್ದುಬಿಟ್ಟು ದಾಸ ಸಾಹಿತ್ಯದ ಪ್ರಚಾರ ಮನೆ ಮನೆಗಳಲ್ಲಿ ಒಂದು ಏನಂದರೆ ಒಂದು ಗ್ರಾಸ್ ರೂಟ್ ಲೆವೆಲ್ ಅಂತ ಈ ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ಲ,
ಹಾಂ,
ಆ ರೀತಿಯಾಗಿ ನೀವೆಲ್ಲ ಪ್ರಚಾರ ಮಾಡಿದವರಮ್ಮ. ಭಾಳ ಮಾಡಿಸ್ಕೊಂಡು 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 ಇದು ನಿಮಗೆ ಈ ದಾಸ ಸಾಹಿತ್ಯದ ಒಲವು ಚಿಕ್ಕನ್ನಲ್ಲಿ ಯಾಕೆ ಬಂತು, ಹೇಗೆ ಬಂತು ಅಂತ?
ಅದೇ ಎಲ್ಲ ಭಗವಂತ ಮಾಡಿಸ್ಕೊಂಡಿದ್ದಾನಷ್ಟೇ, ನಾವು ಮಾಡಿದ್ದೇವೆ ಅನ್ನೋದು ಸುಳ್ಳು ಅಲ್ರಿ. ಹ್ಞೂ, ಮೊದಲಿಂದಲೂ ಅಷ್ಟೇ. ನಮ್ಮ ತಾಯಿಯವರು, ಅದೇ ನಮ್ಮ ಅಜ್ಜಿ, ನಮ್ಮ ಅಜ್ಜಿ, ನಮ್ಮ ತಾಯಿ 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 ಇದ್ದರು ನಮ್ಮ ಅಜ್ಜಿ.
ಓಹೋ ಓ
ಅವರು ಯಾವಾಗಲೂ ಈ ದೇವ್ರ ನಾಮಗಳದ್ದು, ಪುರಂದರದಾಸರದ್ದು, ಜಗನ್ನಾಥದಾಸರದ್ದು, ವಿ ಜಿ ದಾಸರದ್ದು, ಶ್ರೀಪಾದರಾಜರದ್ದು ಒಂದು ನಾಲ್ಕೈದು ಪುಸ್ತಕಗಳು ಅವಾಗಿನ ಕಾಲದಲ್ಲಿ ಇಟ್ಕೊಂಡಿರ್ತಿದ್ರು. ಅದನ್ನು ದಿನಾ ಹಾಡು ಹೇಳೋರು ಅವರು. ಹಾಡು ಹೇಳ್ತಿರ್ಬೇಕಾದ್ರೆ ಅದನ್ನು ಕೇಳಿ ಕೇಳಿ ಒಂದು ಬೆಳಗ್ಗೆ ಹೇಳ್ತಿದ್ದಂಗೆ ಅವ್ರು ಹಾಡೋ ಶುರು ಮಾಡ್ತಾ ಇದ್ದಿದ್ದು. ಅದು ಕೇಳಿ ಕೇಳಿ ಒಂದು ಕಿವಿಯಲ್ಲಿ ಅದು ಕೂತ್ಕೊಂಡಿತ್ತು ಅನ್ಸುತ್ತೆ.
ಯಾವ ಯಾವ ಊರಿನಿಂದ ಅವರ ಅಜ್ಜಿ ಅವರು ಯಾವ ಊರಿನವರು?
ನಾವೆಲ್ಲ ವಾಸ್ತವವಾಗಿ ಶಿವಮೊಗ್ಗದವರು.
ಶಿವಮೊಗ್ಗ.
ಆದರೆ ನಾವು ನಮ್ಮ ತಂದೆ ಇದು ಸಿನಿಮಾ ಬಿಸ್ನೆಸ್ ಮಾಡ್ತಾಯಿದ್ರು, ಟೂರಿಂಗ್ ಟಾಕೀಸ್ ನಡೆಸ್ತಾಯಿದ್ರು ಅವರು.
ಓ ಓ ನೋಡ್ರಿ.
ಮೊದಲು ಗದ್ದೆ ಇತ್ತು ಶಿವಮೊಗ್ಗದಲ್ಲಿ, ಅದೆಲ್ಲ ಅವಾಗೆಲ್ಲ ಗದ್ದೆಗಳೆಲ್ಲ ನಡೆಯೋದು ಕಷ್ಟ ಆಯ್ತಲ್ಲ, ಎಲ್ಲ ಇದು ಮಾಡಿಬಿಟ್ಟು ಒಂದೇನಾದರೂ ಒಂದು ಸ್ವಂತ ಮಾಡಿ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು, N G Krishna, N G family ಅಂತ ಕೇಳಿರ್ಬೋದು ಶಿವಮೊಗ್ಗದೊಳಗೆಲ್ಲ, ನಗರದ ಗದ್ದೆ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಅಷ್ಟು ದೊಡ್ಡ ಗದ್ದೆ ಇದ್ದಿದ್ದು.
ಹಾಂ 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 ಏನು ಹೆಸರು ಏನು ಹೆಸರು ಅವ್ರದ್ದು? Krishnamurthy ಅಂತ. ಹೌದು ಹೌದು. ಹಾಂ ಓ ಹ್ಞೂ
ಆದರೆ ಅದು ಎಲ್ಲ ಹೊರಟೋಯ್ತು, ಎಲ್ಲ ಇದು ಮಾಡಿಬಿಟ್ಟು.
ಅಲ್ಲ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಈ ಕಡೆಗೆ ಟೂರಿಂಗ್ ಟಾಕೀಸ್ ಅವಾಗೆಲ್ಲ ಇರಲಿಲ್ಲಲ್ಲ, ಈ ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಚಳ್ಳಕೆರೆಯಲ್ಲಿ, ಚಳ್ಳಕೆರೆ ಹಿರಿಯೂರು ಅಲ್ಲಿ ಅವಾಗೆಲ್ಲ ಸಿನಿಮಾ ಅಂದ್ರೇನು ಅನ್ನೋದು ಗೊತ್ತಿರಲಿಲ್ಲ ಜನಗಳಿಗೆ.
ಓ
ಅವಾಗ ಟೂರಿಂಗ್ ಟಾಕೀಸಲ್ಲಿ ನಮ್ಮ ತಂದೆ ನಡೆಸಿ ಇದು ಮಾಡ್ತಾಯಿದ್ರು.
ಓ
ನಮ್ಮ ತಾಯಿ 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 ಅಂದರೆ ನಮ್ಮ ಅಜ್ಜ ನಮ್ಮ ಮುತ್ತಜ್ಜಿ ಆಗಬೇಕು, ಅವರ ಅವ್ರ ಮಗಳು ಹೋಗ್ಬಿಟ್ರು, ಯಾರೂ ಇರಲಿಲ್ಲ ಅವರಿಗೆ. ಅದಕ್ಕೆ ನಮ್ಮ ಜೊತೆಗೇ ಇದ್ದರು ಅವರನ್ನೆಲ್ಲ, ನಮ್ಮನ್ನೆಲ್ಲ ಸಾಕಿ ಬೆಳೆಸಿದವರೇ ಅವರು ನಿಜವಾಗ್ಲೂ.
ಒಂದು ರೀತಿ ಅವಿಭಕ್ತ ಕುಟುಂಬ ಇದ್ದಂಗೆ ಆ ಟೈಮ್ನಲ್ಲೆಲ್ಲ.
ಹಾಂ, ಅವಿಭಕ್ತ ಕುಟುಂಬ ಇದ್ದಂಗೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಇನ್ನು ಅವಾಗೆಲ್ಲ ನಾನು ಒಂಬತ್ತು ವರ್ಷ ಇರ್ಬೋದು, ನನಗೆ ಚೆನ್ನಾಗಿ ಜ್ಞಾಪಕ ಇದೆ ಇವತ್ತೂ. ನಾವು ಸ್ಕೂಲಲ್ಲಿ ಚಳ್ಳಕೆರೆ ಹಳ್ಳಿ ಅಂಥದ್ದೇನು ದೊಡ್ಡ ಊರಲ್ಲ ಒಂದು ಇಲ್ಲ. ಸ್ಕೂಲಿಂದ ಬಂದ ತಕ್ಷಣ ಆಟಕ್ಕೆ ಹೋಗ್ಬಿಡ್ತಾಯಿದ್ದೆ, ತುಂಬ ಆಟ ಆಡ್ತಾ ಇದ್ದಿದ್ದು ಎಲ್ಲ ಸ್ಕೂ ಬೀದಿಯವರೆಲ್ಲ ಸೇರ್ಕೊಂಡು. ಆವಾಗ ಆರು ಗಂಟೆಗೆ ಮನೆಗೆ ಬರ್ತಾಯಿದ್ದೆ, ಸ್ಕೂಲಿಂದ ಬಂದ ತಕ್ಷಣ ಆಟ, ಆಮೇಲಿಂದ ಮತ್ತೆ ಮನೆಗೆ ಬರೋದು.
ಆಟ, ಮನೆಗೆ ಬರೋದು.
ಆವಾಗ ನಮ್ಮ ತಾಯಿ ಕಾಲು ತೊಳ್ಕೊಂಬ ಅಂಥೇಳಿ ಇದು ಮಾಡಿಸ್ಬಿಟ್ಟು ಕೂತ್ಕೊಂಡು ಹಾಡುಗಳು ಹೇಳ್ಕೊಡೋರು ನನಗೆ.
ಓ, ದೇವರ ನಾಮಗಳನ್ನು ಹೇಳ್ಕೊಡೋರು ನಿಮಗೆ.
ಫಸ್ಟ್ ಅವ್ರು ನಂಗೆ ಕಲಿಸ್ಕೊಟ್ಟಿದ್ದು ಶ್ರೀ ರಾಘವೇಂದ್ರ ನಿಮ್ಮ ಚಾರು ಚರಣವ ಸಾರಿದೆ ಶರಣ ಮಂದಾರ ಕರುಣವ ಅಂತ ಇದು ಮಾಡ್ತೀವಲ್ಲ, ಆ ಹಾಡನ್ನು ಕಲಿಸ್ಕೊಟ್ರು ಅವ್ರು.
ಓ ಓ
ಹೀಗೆ ಒಂದೊಂದು ನಮ್ಮ ತಾಯಿನೂ ಅಷ್ಟೇ, ಪೂಜೆ ಗೀಜೆ ಮಾಡ್ಬೇಕಾದ್ರೆ ಮೌನವಾಗಿ ಪೂಜೆ ಮಾಡಬಾರ್ದು ಅಂತಾರೆ, ಬರೇ ಹಾಡು ಹೇಳ್ಕೊಂಡೇ ಪೂಜೆ ಮಾಡಬೇಕು ಅಂತ ಬಿಟ್ಟು ಅವರಿಗೆ ಅಂಥ ಧ್ವನಿ ಇಲ್ಲದೆ ಇದ್ದರೂ ಸಹ ಅವ್ರು ಹಾಡು ಹೇಳ್ಕೊಂಡು ಮಾಡ್ತಾಯಿದ್ರು.
ಓ ಓ ಹೌದು.
ಅದರದ್ದು
ಯಾಕಂದ್ರೆ ಮೌನವಾಗಿ ಪೂಜೆ ಮಾಡ್ಬೇಕಂದ್ರೆ ಅದು ಬಹಳ ಕಾನ್ಸಂಟ್ರೇಷನ್ ಬೇಕು, ಸಾಧ್ಯ ಆಗಲ್ಲ.
ಹೌದು ಹೌದು ಹೌದು
ದೇವರ ನಾಮಗಳನ್ನ ಹೇಳ್ತಾ ಇದ್ರೆ ಆ ದೇವರ ನಾಮಗಳಲ್ಲೇ ನಮ್ಮ ಕಾನ್ಸಂಟ್ರೇಷನ್ ಬರೋದ್ರಿಂದ ನಮಗೆ ಏನಾಗ್ತದೆ, ಕಾರ್ಯ ಸಿದ್ಧಿ ಆಗ್ತದೆ.
ಹೌದು ಹೌದು
ಕರೆಕ್ಟ್ ಹೇಳಿದ್ರಿ ನೀವು, ಕರೆಕ್ಟ್ ಹೇಳಿದ್ರಿ.
ಹೌದು ಅದು ಆ ದೇವ್ರ ನಾಮಗಳು ಹೇಳ್ಕೊಂಡು ಮಾ ನಾವು ಮೌನವಾಗಿ ಮಾಡಬಾರ್ದಂತೆ ಯಾವಾಗಲೂ ಅಷ್ಟೇ, ಹಾಡು ಹೇಳ್ಕೊಂಡೇ ಮಾಡಬೇಕು.
ಹ್ಮ್. ಹೌದು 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 ಹೌದು
ಅದು ತೀರಾ ಜೋರಾಗಲ್ದೆ ಹೋದರೂ ಒಂದು ಸ್ವಲ್ಪನಾದರೂ ಬಾಯಿ ಬಿಟ್ಟು, ಈಗ ನಾವು ಮನಸ್ಸಿನೊಳಗೆ ಹೇಳ್ಕೊಳ್ತೇವೆ ಅಂತಂದರೆ ಅದು ಎಲ್ಲೆಲ್ಲ ಹೊರಟೋಗತ್ತೆ.
ಹೌದು ಎಲ್ಲ ಕರೆಕ್ಟ್. ಹೌದು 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 ಹೌದು
ಅದರಿಂದ ಬಾಯಿ ಬಿಟ್ಟು ಹೇಳಬೇಕು ಅಂತ ಹಾಗೆ ಹೇಳಿಸಿ ಹೇಳಿಸಿ ನಮಗೊಂದಿಷ್ಟು ಅಭ್ಯಾಸ ಮಾಡಿದ್ರು, ಇದು ಮಾಡಿಬಿಟ್ಟು.
ಹೌದು ಹೌದು. ಈಗ ನೀವು ಲೌಕಿಕ ವೃತ್ತಿಗೆ ಬಂದ್ರಲ್ಲ, ಲೌಕಿಕ ವೃತ್ತಿಗೆ ಬಂದ್ಮೇಲೆ ಏನೇನು ಸಾಧನೆ ಮಾಡಿದಿರಿ?
ಹಾಂ, ಅಯ್ಯೋ ಏನು ಸಾಧನೆ ಏನೋ ಅಂತ ಹೇಳಿದ್ನಲ್ಲ, ಎಲ್ಲ ಅವನು ಭಗವಂತ ಏನೇನು ಮಾಡಿಸಿದಾನೋ ಅಷ್ಟೇ.
ಅಂದ್ರೆ ನೀವು ಶಿಕ್ಷಕ ಶಿಕ್ಷಕ ವೃತ್ತಿಯನ್ನು ಸ್ವೀಕಾರ ಮಾಡಿದ್ರಲ್ಲ.
ಮತ್ತು ಮತ್ತಿನ್ನೂ ಅದಕ್ಕೆ ಮುಂಚೆ ಈ ಅಲ್ಲಿ ನಮ್ಮ ಚಳ್ಳಕೆರೆ ಹಿರಿಯೂರು ಕಡೆ, ಹಿರಿಯೂರು ಚಿತ್ರದುರ್ಗ ಅಲ್ಲೆಲ್ಲ ಹರಕತೆ ಮಾಡಿಸೋರು ಬರೋರು.
ಹಾ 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 ಹಾ.
ಹರಕತೆ ನಾವೆಲ್ಲ ಸಣ್ಣ ಸಣ್ಣ ಹುಡುಗರಿದ್ದಾಗ ನಮ್ಮ ಅಜ್ಜಿ ಕರ್ಕೊಂಡು ಹೋಗೋರು ನಮ್ಮನ್ನ.
ಓ, ಯಾರು ಅಲ್ಲಿ ಯಾರು ಹರಿಕತೆ ಕೇಳಿದ್ರಿ ಅವ್ರು?
ಇದು ಶ್ರೀನಿವಾಸ ದಾಸರು ಅಂತ ಕೇಳಿರೋ, ಶಿವಮೊಗ್ಗ ಶ್ರೀನಿವಾಸ ದಾಸರು ಅಂತ ತುಂಬ ಚೆನ್ನಾಗಿ ಹೇಳೋರು.
ಓ ಓ ಹಾ, ಸರಿ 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 ಸರಿ. ಹಾ ಹಾ ಹಾ.
ಅವರ ಅವರದ್ದು ಒಂದು ಎಫೆಕ್ಟೇ ನಿಜವಾಗ್ಲೂ.
ಅದ್ರದ್ದು ನಿಮಗೆ ಪ್ರಭಾವ ಬಿತ್ತು ನಿಮಗೆ, ಆ ಹರಿಕತೆ ಪ್ರಭಾವ ನಿಮಗೆ ಬಿತ್ತು.
ಹಾಂ ಹಾಂ, ಹರಿಕತೆ ಪ್ರಭಾವನೇ ಬಿದ್ದಿದ್ದು ನಿಜವಾಗ್ಲೂ ಹೇಳಬೇಕು ಅಂತಂದರೆ.
Okay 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 okay.
ಒಳ್ಳೆ ವಯಸ್ಸಲ್ಲಿ ಬಿತ್ತು ಏನು ಮಾಡ್ಬಿಟ್ಟು ಅವ್ರದ್ದೆಲ್ಲ ಒಂದು ಪ್ರಭಾವದಿಂದ ಆ ಕಡೆಗೆ.
ಸರಿ ಸರಿ ಸರಿ. ಆಮೇಲೆ ನಿಮಗೆ ಕಾಲೇಜು ಶಿಕ್ಷಣ ಎಲ್ಲ ಹೇಗೆ ಮಾಡ್ಕೊಂಡ್ರಿ?
ಕಾಲೇಜ್ ಶಿಕ್ಷಣ ಚಿತ್ರದುರ್ಗದಲ್ಲಿ ಆಯಿತು.
ಆಯ್ತಾ? ಮುಂದೆ ಆ ಉನ್ನತ ಶಿಕ್ಷಣ ಎಲ್ಲ?
ಚಿತ್ರದುರ್ಗ ಇಲ್ಲ, ಚಿತ್ರದುರ್ಗದಲ್ಲಿ ನಾನು ಬಿ ಎಸ್ ಸಿ ಅಷ್ಟೇ ಮಾಡಿದ್ದು.
ಹಾ ಹಾ ಹೌದೌದು.
ಇದು ಮಾಡಿಬಿಟ್ಟು ಅವಾಗೆಲ್ಲ ಬಡತನ ಬೇರೆ ಅಲ್ವಾ, ಎಲ್ಲ ಇದು ಮಾಡ್ಬೇಕಾದ್ರೆ ಅದೇ ಮಾಡಿದ್ದೆ ಹೆಚ್ಚು ಅಷ್ಟೇ.
ಆದರೂ ಬಿ ಎಸ್ ಸಿ ಅಷ್ಟೇ, ಆ ಟೈಮ್ನಲ್ಲಿ ಬಿ ಎಸ್ ಸಿ ಅಂದರೆ ದೊಡ್ಡದು ಅದು. ಹಾಂ, ನಾನು ಬಿ ಎಸ್ ಸಿನೇ ಮಾಡಿ ಮತ್ತೆ ಮುಂದೆ ಬೇರೆ ಸೈಡ್ ಹೋಗಿದ್ದು ಹಾಗೇನಾ?
ಆಮೇಲಿಂದ ಬಿ ಎಸ್ ಸಿ ಕ್ವಾಲಿಫಿಕೇಷನಲ್ಲೇ ಇಲ್ಲೊಂದು ಕೆಲಸ ಸಿಕ್ಕಿತು. ಅಷ್ಟೊತ್ತಿಗೆ ಮದುವೆನೂ ಆಗಿತ್ತು ಇಲ್ಲೇ.
ಹೌದೌದು ಹಾಂ,
ನಮ್ಮ ಸೋದರ ಮಾವನೇ ಅವರು ನಾವು ಮದುವೆ ಮಾಡ್ಕೊಂಡು ಬಂದ್ವಿ.
ಓಕೆ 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 ಸರಿ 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 ಸರಿ.
ಅವ್ರು ಇಲ್ಲಿ ಎ ಜಿ ಆಫೀಸಲ್ಲಿ ಕೆಲಸದಲ್ಲಿದ್ದರು. ಇಲ್ಲೇ ಇಲ್ಲೇ ಬಂದು ಇದು ಮಾಡಿದ್ವಿ. ಸುಮ್ಮನೆ ಹೆಂಗಿದ್ರು ಈ ಡೆಕ್ಕನ್ ಹೆರಾಲ್ಡಲ್ಲಿ ಯಾವುದ್ಯಾವುದೋ ಪೋಸ್ಟ್ ಕಾಲ್ಫಾರ್ ಮಾಡ್ತಿದ್ರಲ್ಲ, ಒಂದು ಹಾಕಿದ್ವಿ, ಯಾವುದೋ ಒಂದು ಹಿಂಗೆ ಸಿಕ್ತು.
ಹಾಂ, ಸರಿ ಸರಿ ಸರಿ.
ಹೋಗಿ ಇಂಟರ್ವ್ಯೂ ಆಯಿತು, ತೊಗೊಂಡ್ರು. ಅವಾಗ ಬಿ ಎಡ್ಡು ಬಿ ಎಡ್ಡು ಆಗಿರಲಿಲ್ಲ.
ಮತ್ತು ನೀವು ನೀವು ಮತ್ತೆ ಮುಂದೆ ಎಲ್ಲ ಹಾಂ ಅದೇ ಹಾಂ,
ಆಮೇಲಿಂದ ನಮ್ಮ ಚಿತ್ರದುರ್ಗದಲ್ಲೇ ಗೌರ್ಮೆಂಟ್ ಕಾಲೇಜ್ ಬಂತು.
ಓಕೆ ಓಕೆ ಓಕೆ,
ಗೌರ್ಮೆಂಟು ನಾವೆಲ್ಲ ಓದಿದ್ದೆಲ್ಲ ಗೌರ್ಮೆಂಟ್ ಕಾಲೇಜುಗಳು, ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ.
ಹೌದೌದು. ಹ್ಞೂ, ಓದ್ಬಿಟ್ಟು
ಒಂದು ಪೈಸಾ ಕೊಟ್ಟಿಲ್ಲ ಫೀಸ್.
ಆಮೇಲೆ ಮತ್ತೆ ನೀವು ಇದನ್ನು ರಿಸರ್ಚ್ ಏನೋ ಮಾಡಿರಿ, ಏನು ಮಾಡಿದ್ರಿ?
ಹಾಂ, ಮಾಡಿದ್ದೇನೆ. ಆಮೇಲಿಂದ ಅಲ್ಲಿಂದ ನಾವು ಬೆಂಗಳೂರಿಗೆ ಬಂದಮೇಲೆ ಗೌರ್ಮೆಂಟ್ ಕಾಲೇಜಲ್ಲಿ ಬಂದಾಗ ನಮ್ಮ ತಂದೆ, ನಮ್ಮ ಯಜಮಾನರು ಎಲ್ಲರೂ ಬಿ ಎಡ್ ಮಾಡ್ಕೊ, ಅವಾಗ ಒಂದು ಹೈಸ್ಕೂಲ್ ಟೀಚರ್ ಅಂದರೆ ಮಿನಿಮಮ್ ಬಿ ಎಡ್ ಅಂತ ಹೇಳಿ ಇದು ಮಾಡಿಸಿದ್ರು.
ಬೆಂಗಳೂರಿಗೆ ಬಂದ್ಬಿಟ್ಟು ಸರಿ, ಇದು ಮಾಡಿ ಅದೇ ಹೌದೌದು, ಬಿ ಎಡ್ ಬೇಕಲ್ಲ ಅಂತ ಒಟ್ಟಿನಲ್ಲಿ.
ಆಮೇಲಿಂದ ಇಲ್ಲಿ ಸ್ಕೂಲಿಗೆ ಸೇರ್ಕೊಂಡ್ಮೇಲೆ ನಮ್ಮ ಹೆಡ್ ಮೇಡಮು ಇಲ್ಲಿಯವರೇ, ಇಲ್ಲಿ ಗೋಕುಲದಲ್ಲಿದ್ದರು, ಕೆಲವರಿಗೆಲ್ಲ ಗೊತ್ತಿದೆ, ನಮ್ಮ ಸರೋಜಮ್ಮ ಅಂತ ಹೇಳ್ಬಿಟ್ಟು.
ಓಕೆ, ಹಾಂ, ಓಕೆ,
ಅವರು ತುಂಬ ಒಂಥರ ಎನ್ಕರೇಜ್ಮೆಂಟ್ ಕೊಡ್ತಾಯಿದ್ರು, ಪ್ರೋತ್ಸಾಹ, ಎಷ್ಟು ಪ್ರೋತ್ಸಾಹ ಕೊಡ್ತಾಯಿದ್ರು ಅಂತಂದರೆ.
ಸರಿ, ಒಳ್ಳೆಯದು. ಹೀಗಾಗಿ ನೀವು ಮತ್ತೆ ಮುಂದೆ ಹೆಚ್ಚು ಅಧ್ಯಯನ ಮಾಡಿ ಒಂದು ರಿಸರ್ಚ್ ಮಾಡಲಿಕ್ಕೆ ಕಾರಣ ಆಯ್ತು.
ಹ್ಞೂ ಅದಕ್ಕೆ ಅದಕ್ಕೋಸ್ಕರನೇ ಅವರೆಲ್ಲ ಎಮ್ ಎ ಮಾಡ್ಕೊಳ್ಳೋಣ ನಾವು ಅಂತ ಹೇಳ್ಬಿಟ್ಟು ಎಲ್ಲ ನಾನು ಕನ್ನಡ ಎಮ್ ಎ ಮಾಡ್ಕೊಳ್ಳೋಣ ಅಂತೇಳಿ ನಾವು ಹೋಗಿದ್ವಿ.
ಸರಿ ಸರಿ, ಎಮ್ ಎ ಆಯಿತು, ಮುಂದೆ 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 ಪಿ ಎಚ್ ಡಿ ಆಯಿತು, ಹಿಂಗೆ ಒಟ್ಟಿನಲ್ಲಿ ಒಂದೊಂದು ಒಂದೊಂದೇ.
ಕನ್ನಡ ಎಮ್ ಎ ಮಾಡ್ಕೊಳ್ಳೋಣ ಅಂತ ಹೋದರೆ ಅವತ್ತು ಕನ್ನಡ ಡಿಪಾರ್ಟ್ಮೆಂಟ್ ಬಾಗಿಲು ಹಾಕ್ಬಿಟ್ಟಿತ್ತು.
ಹಾಂ, ಅಲ್ಲ, ಆಮೇಲೆ ನೀವು ಈ ನಿಮ್ಗೆ ಅಂಕಿತ ಬಂತಲ್ಲ, ಅದ್ರ ಹೇಳ್ರಿ ಮೊದಲು ವಿಶೇಷ.
ಹಾಗಾಗಿ ಹಿಂದಿ
ಅದು ಅದೇ.
ಆಮೇಲಿಂದ ಪಿ ಎಚ್ ಡಿ ಮಾಡಿಕೊಂಡೆ.
ಹಾಂ, ಈಗ ನಿಮಗೆ ಅಂಕಿತ ತೊಗೊಂಡ್ರಲ್ಲ ನೀವು, ಹೇಗೆ ಬಂತದು ನಿಮಗೆ ಅದು ಪ್ರೇರಣೆ ಹೇಗೆ ಬಂತು ಏನು?
ಅದು ಹ್ಞೂ ಅವರು ನಮ್ಮ ಇಲ್ಲಿ ಉರುಗಾದ್ರಿ ವಾಸ ವಿಠ್ಠಲದಾಸರು ಕೇಳಿದ್ದೀರಾ ನೀವು?
ಹಾಂ, ನಿಮ್ಮ ಚಿತ್ರದುರ್ಗ.
ಉರುಗಾದ್ರಿ ಚಿತ್ರದುರ್ಗದವರು ಉರುಗಾದ್ರಿ ವಾಸ ವಿಠ್ಠಲದಾಸರ ಮೊಮ್ಮಗಳು ರತ್ನಮ್ಮ ಪಂಡ್ರಿನಾಥ್ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿದ್ದರು, ನಮ್ಮ ಭಜನಾ ಮಂಡಳಿಗೆ ಸೇರಿಕೊಂಡಿದ್ದರು ಅವರು.
ಹಾಂ, okay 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 okay.
ಆವಾಗ ನಾನು ಅದೇ ನಮ್ಮ ಸ್ಕೂಲು ಹೆಡ್ ಮೇಡಮ್ ಭಾಳ ಪ್ರೋತ್ಸಾಹ ಕೊಡ್ತಿದ್ರು ಅಂತಲ್ವ, ನಾವು ಆವಾಗ ಸ್ಕೂಲಲ್ಲೇ ಯಾವ ಯಾವ ಸಂದರ್ಭಕ್ಕೆ ತಕ್ಕಂತೆ ಒಂದು ಸಣ್ಣದೊಂದು ಹಾಡು ಮಾಡೋದು, ಹುಡುಗ್ರ ಹತ್ರ ಹಾಡ್ಸೋದು, ಡ್ರಾಮಾ ಮಾಡಿಸೋದು, ಹಿಂಗೆ ಮಾಡಿಸ್ತಾ ಇದ್ವಿ.
ಹಾಂ, ಸರಿ ಸರಿ.
ಆವಾಗ ಇವರಿದ್ದವರು ರತ್ನಮ್ಮ ಇದ್ದವರು, ನೀವು ಇಷ್ಟೆಲ್ಲ ಬರಿತಿಲ್ರಿ, ನೀವು ಯಾಕೆ ಅಂಕಿತ ತಗೋಬಾರ್ದು, ಅಂಕಿತ ತೊಗೊಂಡ್ರೆ ನಿಮಗೆ ಇದಾಗಿರತ್ತೆ ಅಂತ ಹೇಳಿದರು.
ಅಂಕಿತ ತಗೋ. ಓಕೆ ಓಕೆ,
ಆಮೇಲೆ ಕೊನೆಗೆ ಏನು ಪ್ರೇರಣೆ ಏನೋ, ನಾನೇ ಒಂದು ವಿಜಯ ರಾಘವ ಅನ್ನೋ ಒಂದು ಅಂಕಿತದಲ್ಲಿ ಒಂದಿಷ್ಟು ಹಾಡುಗಳು ಬರೆದೆ ಇದು ಮಾಡಿಬಿಟ್ಟು, ಪ್ರೇರಣೆ ಇದು ಮಾಡಿಬಿಟ್ಟು ಆ ಭಗವಂತನ ಪ್ರೇರಣೆಯಿಂದ.
ಆಗಲೇ. ಹಾಂ, ಮೊದಲು ಮೊದಲು ಹಾಂ ಮೊದಲು ಮೊದಲು
ಆಮೇಲಿಂದ ಅವರು ನೀವು ಬರೀತೀರಲ್ಲ, ನೀವು ಅಂಕಿತ ತಗೊಳ್ರಿ ಅಂತಂದರು.
ಹಾಂ, ಸರಿ ಸರಿ.
ಅದಕ್ಕೆ ಅವೆಲ್ಲ ಎಂತೆಂಥ ಇಲ್ಲ, ಇವರು ವರಾಹರಿ ವಿಠ್ಠಲದಾಸರು, ಮಂಡ್ಯದ ವರಹರಿ ವಿಠ್ಠಲದಾಸರು ಕೊಟ್ಟರು, ಇದು ಮಾಡಿಬಿಟ್ಟು ಅದನ್ನು.
ಅಂಕಿತ ಯಾರು ಕೊಟ್ಟರು ನಿಮಗೆ? ಅವರೇ? ಹಾಂ, ಓ ಹೌದೇನಾ, ಸರಿ. ಮಂಡ್ಯ ಸರ್, ವೆಂಕಟೇಶ್ ವೆಂಕಟೇಶ್ ದಾಸರು ವೆಂಕಟೇಶ್ ದಾಸರು ಹೊರಗೆ ಭಾಳ. ನೀವು ಅಂಕಿತ ತೊಗೊಂಡ ಮೇಲೆ ನೀವು ಏನು ಒಳ್ಳೊಳ್ಳೆ ಕೃತಿಗಳನ್ನು ಬರೆದಿರಿ ನಿಜವಾಗ್ಲೂ. ನಾನು ಮಂಗಳಾಂಗ ಹರಿವಿಠಲ ನಿಜವಾಗ್ಲೂ ಒಂದು ಇಬ್ಬರು ಮೂರು ಮಂದಿ.
ಹಾಂ, ಮಂಗಳಾಂಗ ಹರಿವಿಠ್ಠಲ ಅಂತೇಳಿ ಅಂಕಿತ ಕೊಟ್ಟರು. ಅದು ಅಷ್ಟೇ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾವು ಅದಕ್ಕೆ ಯೋಗ್ಯತೆ ಇರುತ್ತೋ ಇಲ್ಲ.
ಹ್ಞೂ,
ನಮ್ಮಮ್ಮ ಇದ್ರು ಅವಾಗ, ಬೇಡ ಕಣೆ, ನಾವು ಸುಮ್ಮನೆ ಅಂಕಿತ ಗಿಂಕಿತ ತೊಗೊಳೋದು ಬೇಡ, ಏನೋ ಅಪರೋಕ್ಷ ಜ್ಞಾನಿಗಳದ್ದು ಹಾಡು ಹೇಳ್ಕೊಂಡ್ರೆ ಸಾಕು, ಯಾತಕ್ಕೆ ಸುಮ್ಮನೆ ಅಂತೇಳಿ.
ಹಾಂ,
ನಾನು ಬೇಡ ರೀ ನಮಗೆಲ್ಲ ಕಷ್ಟ ಅಂತಂದೆ.
ಇಲ್ಲ, ಅಂದರೆ ಏನಂದರೆ ಅಲ್ಲಲ್ಲ,
ಆದರೆ ಅವರು ತುಂಬ ಫೋರ್ಸ್ ಮಾಡಿದರು. ಒಂದು ದಿವಸ ಇದ್ದಕ್ಕಿದ್ದಂಗೆ ಯಾವುದೋ ಮದುವೆಯಲ್ಲಿ ನಮ್ಮ ಗುರುಗಳು ಬಂದಿದ್ದಾರೆ ಬನ್ನಿರಿ ಅಂತೇಳಿ ಎಳ್ಕೊಂಡು ಹೋಗಿ, ಅದೇ ಯೋಗ ಇತ್ತು ಅಂದರೆ ಹೆಂಗಾಗತ್ತೆ ಅನ್ನೋದಕ್ಕೆ ಇದಕ್ಕೆ ಇದೇ ಕಾರಣ ನೋಡಿರಿ.
ಹೌದೌದು,
ಕರ್ಕೊಂಡೋದ್ರು ಅವ್ರು. ಆಯಿತು ನಿಮಗೇನಾದರೂ ಸ್ವಪ್ನ ಬಿದ್ದರೆ ಹೇಳ್ರಿ ಅಂದರು. ನನಗೆ ಸ್ವಲ್ಪ ಕನಸು ಗಿನಸುಗಳು ಅಷ್ಟಾಗಿ ಬೀಳಲ್ಲ ಇದು ಮಾಡಿಬಿಟ್ಟು ಅಂತಂದೆ. ಆಯಿತು ನಂಗೆ ಪ್ರೇರಣೆ ಆಗಿ ಕೊಡ್ತೇನೆ ಅಂತಂದರು. ಮತ್ತು ಇನ್ನೂ ಒಂದು ವಿಶೇಷ ಅಂತಂದರೆ ನಾನು ಹರಿದಾಸ ಸಾಹಿತ್ಯ ಪರೀಕ್ಷೆಗಳು ಮಾಡ್ಕೊಂಡೆ.
ಮಾಡಿದೆ. ಹೌದು.
ಹರತಿ ಪ್ರಹ್ಲಾದರದ್ದು ಅದು ಒಂದು ಹತ್ತು ಹನ್ನೆರಡು ಪರೀಕ್ಷೆ ಮಾಡ್ಕೊಂಡೆ ನಾನು ಇದು ಮಾಡಿಬಿಟ್ರೆ.
ಓ, ವೆರಿ ಗುಡ್, ವೆರಿ ಗುಡ್. ನಿಜವಾಗ್ಲು ನಿಜವಾಗ್ಲು.
ಅವಾಗೆಲ್ಲ ಏನೋ ಒಂದು ಇದು ಮಾಡಬೇಕು ಅಂತೇಳಿ ಆ ಪೇಪರಲ್ಲಿ ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು.
ಹೌದು ಹೌದು.
ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಗೆ ಭಾಳ ಇಂಟ್ರೆಸ್ಟ್ ಬಂದಿತ್ತು ಅದರಿಂದಲೇ. ಅದೇ ಅದೇ ಸಮಯದಲ್ಲೇ ಈ ಪರೀಕ್ಷೆ ಬರೀತಿರ್ಬೇಕಾದ್ರೆ ನಮ್ಮ ಗುರುಗಳು ಬಂದುಬಿಟ್ಟು ನನಗೆ ಅಂಕಿತ ಕೊಟ್ಟರು.
ಬರೋಬ್ಬರಿ. ಹಾಂ, ಅಂಕಿತ ಕೊಟ್ಟರು.
ಇದು ಮಾಡಿಬಿಟ್ಟು ವರಹರಿ ವಿಠ್ಠಲ ದಾಸರು ಅಂತ ಹೇಳಿ ಏನೋ ಆ ದೇವರು.
ಅಲ್ಲ, ನಿಜ ನಿಜವಾಗಲೂ ಯಾಕಂದರೆ ಈ ದಾಸ ಸಾಹಿತ್ಯ, ದಾಸರ ಒಂದು ಥೀಮ್ ಏನಿದೆ ಅಲ್ಲ, ಅದು ಇನ್ನೂ ಜೀವಂತವಾಗಿದೆ, ನಡ್ಕೊಂಡು ಬರ್ತಾ ಇದೆ.
ಹೌದು ಹೌದು ಹೌದು, ಅದೇ ಹೇಳ್ತಾರೆ.
ಅದು ಗುರು ಪರಂಪರೆ ಪರ ಅದು.
ಅದೊಂದು ಪ್ರವಾಹ, ಗಂಗಾ ಪ್ರವಾಹ ಇದ್ದಂಗೆ, ಗಂಗಾ ತುಂಗಭದ್ರ.
ಹೀಗಾಗಿ ಅದು ಈ ಕಾಲ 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 ಕಾಲಕ್ಕೆ ಅದು ಬೇರೆ ಮತ್ತು ಇಲ್ಲಿ ಬೇಕೇ ಬೇಕಲ್ಲ.
ಹೌದು ಹೌದು, ಹಂಗೆ ಹ್ಞೂ
ಅಂಕಿತ ಇಲ್ಲದ ದೇಹ ನಿಷಿದ್ಧ ಅಂತ ಹೇಳ್ತಾರೆ. ಹಿಂಗೆಲ್ಲ ಇರೋದ್ರಿಂದ ಕೆಲವರಿಗೆ ಅಂಕಿತ ತಗೋತಾರೆ, ಕೆಲವರು ಏನಪ್ಪ ಅಂತರಂಗದಲ್ಲೇ ಹರಿಯನ್ನು ಧ್ಯಾನ ಮಾಡಿ. ಒಟ್ಟಿನ ಮೇಲೆ ದಾಸ ಸಾಹಿತ್ಯ ಇನ್ನೂ ಜೀವಂತವಾಗಿದೆ.
ಅಂತ ಧ್ಯಾನ ಮಾಡ್ತಾರೆ, ಅದೇ ಮಾಡ್ತಾರೆ.
ನಿಮ್ಮಂಥವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಜನಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದೆ. ನಮ್ಮ ಮುಖ್ಯ ವಿಶೇಷ ಹೇಳೋದು ಏನಂದರೆ, ನೀವು ಒಬ್ಬರೇ ಸಾಧನೆ ಮಾಡಲಿಲ್ಲ, ನಿಮ್ಮ ಜೊತೆಗೆ ನೂರಾರು ಜನಗಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ ನೋಡ್ರಿ.
ಹೌದು ಹೌದು. ನಮ್ಮ ಮಠದಲ್ಲಿ ನಾವು ಸುಮಾರು ಏಯ್ಟಿ ಫೈವ್ ಅನಿಸುತ್ತೆ.
ಹಾಂ, ಹೌದು ಹೌದು
ಆವಾಗ ಒಂದಿಬ್ಬರು ಮೂರು ಜನ ಕೂತ್ಕೊಂಡು ನಾ ನಾನು ಹೇಳ್ತಾ ಇದ್ದೆ, ದೇವ್ರನಾಮ ಹೇಳೋಣ ರೀ ಕೂತ್ಕೊಂಡು ಅಂತ ಹೇಳ್ಬಿಟ್ಟು.
ಹೌದು ಹೌದು. ಈ ನಿಮ್ಮ ಜೊತೆಗೆ ನೋಡ್ಕೊಂಡು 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 ಬಂದು ನೂರಾರು ಜನಗಳು ನಿಮ್ಮ ಜೊತೆಗೆ ಸೇರಿ ಈ ರೀತಿ ಒಂದು ಈಗ ಕೇಳ್ತಾರೆ, ನಮ್ಮ ಮೇಡಮ್ ಅವರು ನಮಗೆ ಹೇಳ್ಕೊಟ್ರು, ಕರ್ಕೊಂಬಂದರು.
ಹಾಗೆ ಒಬ್ಬರು ನೋಡ್ಕೊಂಡು ಒಬ್ಬರು ನೋಡ್ಕೊಂಡು ಎಲ್ಲ ಬಂದು ಇದು ಮಾಡಿದ್ರು. ಹ್ಞೂ
ನಿಜವಾಗ್ಲೂ ಅದೇನಂತ ನಿಮ್ಮಲ್ಲೇ ದಾಸರು ಪ್ರೇರಣೆ ಮಾಡಿ ನಿಮ್ಮಲ್ಲೇ ದಾಸರು ನಿಂತಿದ್ದು ನಾಲ್ಕು ಜನಗಳಿಗೆ ನಿಮ್ಮಿಂದ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ.
ಹೌದು, ಎಲ್ಲ ನಿಜವಾಗ್ಲೂ ಸಹ ಅದೇ ದೇವರ ಪ್ರೇರಣೆನೇ ಅದು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಮತ್ತು ಇವರು ಸುಕನ್ಯಾ ಅಂತ ಒಬ್ಬರಿದ್ದರು. ಅವರು ಯಾವಾಗಲೂ ಅನ್ನೋರು, ನಾವು ತಿರುಪತಿಗೆ ಹೋಗೋಣಂತೆ, ಭಜನಾ ಮಂಡಳಿ ಅಂತ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಎಲ್ಲ ಅನುಕೂಲ ಆಗತ್ತೆ, ಭಜನೆಗೆ ಅವಕಾಶ ಕೊಡ್ತಾರೆ, ಮಾಡಿರಿ ಮಾಡಿರಿ ಅಂತ ಹೇಳ್ಬಿಟ್ಟು.
ಹಾಂ, ಅದೇ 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 ಮಾಡಿಕೊಂಡು ನಿಜವಾಗಲೂ ಅದೇ ಭಾಳ ಸಂತೋಷಮ್ಮ.
ಅದು ಏನೋ ಹೀಗೆ ಯೋಗ ಕೂಡಿ ಬಂತು.
ಅದೇ ಅದೇ ಓಕೆ, ಎಲ್ಲ ಆಯಿತು, ಭಜನಾ ಮಂಡಳಿ ಆಯಿತು, ಎಲ್ಲ ಒಂದು ದಾಸರ ಮಾತೃಮಂಡಲ ಅಲ್ಲ, ನಿಮ್ಮದು ತುಂಬ ತುಂಬ ಫೇಮಸ್ಸು.
ಹಾಂ, ಭಜನಾ ಮಂಡಳಿ, ಮತ್ತಿಕೆರೆ ಮಾತು ಮಹಿಳಾ ಮಂಡಳಿ ಅಂತ ಹೇಳ್ಬಿಟ್ಟು ಈಗಲೂ ಪಾಪ ಇವರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ರುಕ್ಮಿಣಿ ಗಿರಿಮಾಜಿಯವರು ಕೂಡ ಇಲ್ಲೇ ಹತ್ತಿರದಲ್ಲೇ ಇದ್ದರು ಆ ಟೈಮ್ನಲ್ಲಿ.
ಹೌದು ಹೌದು ಹೌದು, ಅವರು
ಅವರು ಕೂಡ ಮೇಡಮ್ ಅವ್ರು ನಾವು ನೆನೆಸ್ಕೋಬೇಕು. ಡಾಕ್ಟರ್ ರುಕ್ಮಿಣಿ ಗಿರಿಮಾಜಿಯವರು ಕೂಡ ನಮ್ಮ ಜೊತೆಗೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇತ್ತು ಅವರಿಗೆ, ನಿಜವಾಗ್ಲೂ ಭಾಳ ಸಂತೋಷ ಪಡ್ತಿದ್ರು.
ಹೌದು ಹೌದು ಹೌದು. ಹ್ಞೂ ಅವ್ರದ್ದು ಅವರದ್ದೊಂದು ಇದು ಶ್ರೀಪಾದರಾಜರದ್ದೊಂದು ಪುಸ್ತಕ ಬರೆದಿದ್ರು, ಅದನ್ನು ಹಿಂದಿಲಿ ಇದು ಮಾಡಿದ್ರು.
ಭಾಳ ಸಂತೋಷಮ್ಮ. ಹ್ಞೂ ಹೌದು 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 ಮಾಡಿದ್ರು ಮಾಡಿದ್ರು ಹೌದು, ಹೇಳಿದ್ರು ಅವ್ರು, ಹೇಳಿದರು ಹೇಳಿದರು ಹೇಳಿದರು.
ಅದನ್ನು ಬರೆದವಳು ನಾನು, ಗಣೇಶ ಆಗಿದ್ದೆ ಅವಾಗ ನಾನು. ಬರ್ ಬರ್ಕೊಟ್ಟಿದ್ದೆ ಇದು ಮಾಡ್ಬಿಟ್ಟು ಹ್ಯಾಂಡ್ ರೈಟಿಂಗ್ ಒಳಗೆ ಬರ್ಕೊಟ್ಟಿದ್ದೆ ಮಾಡ್ಬಿಟ್ಟು.
ಯಾಕೆಂದ್ರೆ ಅವ್ರು ಹಿಂದಿ ಪ್ರೊಫೆಸರ್ ಇದ್ದರು ಅವರು, ರುಕ್ಮಿಣಿ ಗಿರಿಮಾಜಿಯವರು.
ಅವರು ಅಷ್ಟೇ ತುಂಬ ಒಂಥರ ಎಲ್ಲ ಕಡೆಗೂ ಕರ್ಕೊಂಡೋಗೋರು, ವಿದ್ಯಾಪೀಠ ಎಲ್ಲ ನಂಗೆ ಪರಿಚಯ ಮಾಡಿಸಿದವರೇ ಅವರು.
ಏನಂದರೆ ಅದೇ ಅದೇ ಭಾಳ ಭಾಳ ಸಂತೋಷ.
ಹ್ಞೂ
ಸಮಯ ಶಾರ್ಟೇಜ್ ಇರೋದ್ರಿಂದ ನಿಮ್ಮದು ವಿಷಯ ಭಾಳ ಇದೆ, ಆದರೂ ನಿಮ್ಮನ್ನು ಸಂತೋಷದಿಂದ ನಾವು ಮೀಟ್ ಆದ್ವಿ.
ಆಯ್ತು.
ಭಾಳ ಧನ್ಯವಾದ ಧನ್ಯವಾದಗಳು ಡಾಕ್ಟರ್ ಜಯಲಕ್ಷ್ಮಿ ಅವರೇ. ಹರೇ ಶ್ರೀನಿವಾಸ.
ಏನು.